ಅದಕ್ಕೆ ನಮ್ಮ ಶಾಸಕರು ಏನ್ ಮಾಡಬೇಕು? ಸರ್ಕಾರ ಇರೋದು ಯಾರ್ದು? ಕಾಂಗ್ರೆಸ್ನವರು. ಅವರು ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತಗೊಳ್ಳೋದಿಲ್ಲ. ಅವರು ಹೋಗಿ ಒಂದು ಪತ್ರ ಕೊಟ್ಟು ಬರ್ತಾರೆ, ಮತ್ತೆ ಸರ್ಕಾರವನ್ನು ದೂರ್ತಾರೆ, ಅನುದಾನ ಕೊಡ್ತಾರೆ. ಮೊನ್ನೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಅನುದಾನ ತಂದರು, ಮತ್ತೆ ಇಲ್ಲಿ ತಂದು ಅವ್ರಿಗೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಹಾಕ್ತಾರೆ, ಹಾಕ್ಲಿ, ತೊಂದರೆ ಇಲ್ಲ. ಮತ್ತೆ ಹೇಳ್ತಾರೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿ. ಬಹುಶಃ ಅವರು ನಮ್ಮನ್ನೆಲ್ಲ ವಿಶ್ವಾಸ ತಗೊಂಡು, ಯಾರು ನಮ್ಮ ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ನಾವು ಇರ್ಬೋದು, ಹಿರಿಯರಂತ ಭರತ್ ಮುಂಡೋಡಿ ಇದ್ದಾರೆ, ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರಿದ್ದಾರೆ, ಅಡಪಂಗಾಯರಿದ್ದಾರೆ, ಎಲ್ಲ ನಾಯಕರನ್ನ ವಿಶ್ವಾಸ ತಗೊಂಡು ನಮ್ಮನ್ನು ಕರ್ಕೊಂಡು ಹೋಗ್ಬೇಕು. ಅವ್ರು ಒಬ್ಬರೇ ಹೋಗಿ ಅಲ್ಲಿ ಮನವಿ ಕೊಡ್ತಾರೆ, ಬರ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ತಾರೆ. ಇಚ್ಛಾಶಕ್ತಿ ಅವರಿಗೆ ಇರ್ಬೇಕು ಜಾಸ್ತಿ. ಅದಕ್ಕಿಂತ ಮಿಗಿಲಾಗಿ ಕಳೆದ 94ರಿಂದ ಇಲ್ಲಿವರೆಗೆ ಇಲ್ಲಿ ಶಾಸಕರು, ಇಲ್ಲಿ ಅವರೇ ಸಚಿವರು, ಇಲ್ಲಿ ಅವರೇ ಮುಖ್ಯಮಂತ್ರಿ, ಇಲ್ಲಿ ಅವರೇ ಇಂಧನ ಸಚಿವರು ಎಲ್ಲ ಆಗಿದ್ರು, ಇಲ್ಲಿ ಅವರೇ ಶಾಸಕರು ಆಗಿದ್ರು, MP ಆಗಿದ್ರು.
ಅಲ್ಲ ಸರ್, ಅದಕ್ಕೆ
ಅವರಿಗೆ ಅವರು 100% ಮಾಡಬೇಕಿತ್ತು, ಅವರಿಂದ 20% ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವು 20%ಕ್ಕಿಂತ ಜಾಸ್ತಿ ಮಾಡಿದ್ದೇವೆ. ಅಧಿಕಾರ ಇಲ್ಲದಿದ್ರು, ಇಲ್ಲಿಯ ಶಾಸಕರು ನಮ್ದು ಇಲ್ಲದಿದ್ರು, ಅಭ್ಯರ್ಥಿಗಳಿರ್ಬೋದು, ಬ್ಲಾಕ್ ಅಧ್ಯಕ್ಷರುಗಳಿರ್ಬೋದು, ಹಿರಿಯ ನಾಯಕರಿರ್ಬೋದು, ನಾವು ಗ್ರಾಮೀಣ ಪ್ರದೇಶಕ್ಕೆ ರಸ್ತೆಗೆ ಅನುದಾನ ತಂದಿದ್ದೇವೆ. ಇನ್ನು ಕೂಡ ಮಂಡ್ಯಕೋಲಿಗೆ ಒಂದು 10 ಕೋಟಿಯ ಅನುದಾನ ಬರುವ ಸಾಧ್ಯತೆ ಇದೆ. ಅಲ್ಲಿಯೇ ಮುಖ್ಯಮಂತ್ರಿ ಇದ್ರು ಡಿ ಅವರು, ಅವರಿಗೆ ಬ್ರಿಡ್ಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇಷ್ಟು ಇದ್ದು ಇಷ್ಟು ಮತವನ್ನ ಕೊಟ್ಟು ಎಲ್ಲಾ ಜಿಲ್ಲಾ ಪಂಚಾಯತ್, ಎಲ್ಲಾ ಗ್ರಾಮ ಪಂಚಾಯತ್ಗಳು, ಎಲ್ಲಾ ತಾಲೂಕು ಪಂಚಾಯತ್ಗಳು, MP ಸೊಸೈಟಿಗಳೆಲ್ಲ ಇದ್ದು ಏನ್ ಮಾಡಿದ್ದಾರೆ ಅವರು? ಕೇವಲ ಧರ್ಮದ ಬಗ್ಗೆ ಮಾತ್ರ ಮಾತಾಡ್ತಾರೆ, ಅಭಿವೃದ್ಧಿ ಬಗ್ಗೆ ಮಾತಾಡೋದಿಲ್ಲ. ಮತ್ತೆ ಗೂಬೆ ಕೂರಿಸ್ತಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ಹಣ ಇಲ್ಲ, ಕೊಡುವುದಿಲ್ಲ ಅಂತ ಹೇಳಿ. ಗ್ಯಾರಂಟಿಯನ್ನ ಇವರೆಲ್ಲ ಪಡ್ಕೊಳ್ತಾರೆ. 2000 ರೂಪಾಯಿ ಇವರೆಲ್ಲ ಮನೆಗೆ ಬರ್ತದೆ. ವಿದ್ಯುತ್ ಉಚಿತವಾಗಿ 200 ಯೂನಿಟ್ ತಗೊಳ್ತಾರೆ, ಬಸ್ಸಲ್ಲಿ ಫ್ರೀ ಹೋಗ್ತಾರೆ, ಎಲ್ಲವನ್ನ ಮಾಡಿಕೊಂಡು ಮತ್ತೆ ಸರ್ಕಾರವನ್ನು ಬೈತಾರೆ, ಕಾಂಗ್ರೆಸ್ ಅನ್ನು ಬೈತಾರೆ. ಅವರಿಗೆ ನೇರ ಸವಾಲಾಗ್ತಾನೆ, ಅಭಿವೃದ್ಧಿ ಬಗ್ಗೆ ಅವರು ಮಾತಾಡ್ಲಿ, ಅಭಿವೃದ್ಧಿಗೆ ಕೈ ಜೋಡಿಸಲಿ. ಧಾರ್ಮಿಕ ನೋಡ್ಲಿಕ್ಕೆ ಧಾರ್ಮಿಕ ನಾಯಕರುಗಳಿದ್ದಾರೆ. ನಮಗೆ ಧರ್ಮ ಅಥವಾ ಬೇರೆ ಒಂದು ಮುಖ್ಯ ಅಲ್ಲ, ನಮಗೆ ಮುಖ್ಯ ಅಭಿವೃದ್ಧಿ. ಅಭಿವೃದ್ಧಿ ಆಗ್ಬೇಕು, ಗ್ರಾಮೀಣ ಜನರಿಗೆ ಅಭಿವೃದ್ಧಿ ಆಗ್ಬೇಕು. ಇವ್ರು ಹೇಳಿದಾಗೆ ನೀರು, ಕುಡಿಯೋ ನೀರು, ರಸ್ತೆ, ಮತ್ತೆ ಇಂಥದ್ದು ಮೂಲಭೂತ ಸೌಕರ್ಯ ಅದು ಪ್ರಥಮವಾಗಿ ಆಗ್ಬೇಕಲ್ಲ, ಕರೆಂಟು.
ಸರ್, ಈಗ ಅಧ್ಯಕ್ಷರ ಬ್ಲಾಕ್ ಅಧ್ಯಕ್ಷರ ವಿಚಾರದಲ್ಲಿ 3 ದಿನದಲ್ಲಿ ನೀವು ವರದಿ ಕೊಟ್ಟು ಇದು ಮಾಡ್ತೀವಿ ಅಂತ
ಸರ್, ಈಗ ನೀವು
ಅದು ಬ್ಲಾಕ್ ಅಧ್ಯಕ್ಷರು, ನಮ್ಮ KPCC ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ.
ಹೇಳಿದ್ದೀರಿ ನೀವು.
ಅವರು ತೀರ್ಮಾನ ಮಾಡಿದ ಮೇಲೆ ಎಲ್ಲರೂ ಒಟ್ಟಾಗಿ ಹೋಗ್ತಾರೆ, ಏನ್ ತೊಂದರೆ ಇಲ್ಲ.
ಅಲ್ಲ ಸರ್,
ಬಳ್ಳೂರು ರಾಧಾಕೃಷ್ಣ ಅವರು ಹೇಳಿದ್ದಾರೆ ಅಧ್ಯಕ್ಷರ ತೀರ್ಮಾನಕ್ಕೆ ಬದ್ಧ ಅಂತೇಳಿ, ಸೋಮಶೇಖರ್ ಅವರು ಹೇಳಿದ್ದಾರೆ ಅಧ್ಯಕ್ಷರ ತೀರ್ಮಾನಕ್ಕೆ ಬದ್ಧ ಅಂತೇಳಿ, ಧನಂಜಯ ಅಡಪಂಗಾಯರು ಹೇಳಿದ್ದಾರೆ ಅಧ್ಯಕ್ಷರ ತೀರ್ಮಾನಕ್ಕೆ ಬದ್ಧ ಅಂತೇಳಿ.
ಈಗ ನೀವು
ಕೊನೆಯಲ್ಲಿ ಈಗ ಅಧ್ಯಕ್ಷರು ಯಾರನ್ನ ಹೇಳ್ತಾರೆ? ಇವತ್ತು ನಾವು ನಮ್ಮ ಮುಂದೆ ಇರುವುದು ಚುನಾವಣೆ, ಜಿಲ್ಲಾ ಪಂಚಾಯತ್ ಬರ್ತದೆ, ತಾಲೂಕು ಪಂಚಾಯತ್ ಬರ್ತದೆ, ಜೊತೆಯಲ್ಲಿ ಈ ಮತದಾನ ಕಳ್ಳತನ ಮಾಡ್ತಾರಲ್ಲ, ಇವ್ರನ್ನೆಲ್ಲ ಹಿಡಿಬೇಕಲ್ಲ. ಅದಕ್ಕೆ ಸಮರ್ಥರಾದವರನ್ನು ಅಧ್ಯಕ್ಷರು ಯಾರನ್ನ ಈಗ ಹೇಳ್ತಾರೆ ಅವರಿಗೆ ನಾವೆಲ್ಲ ಜೈ.
ಇನ್ನೆಷ್ಟು ಸಮಯಗಳ ಕಾಲ ಕಾಯ್ಬೇಕು ಕಾರ್ಯಕರ್ತರು
ಎಷ್ಟು ದಿನ?
ಕಾಯಿ ಅಗತ್ಯ ಇಲ್ಲ. ಈಗ ಬ್ಲಾಕ್ ಅಧ್ಯಕ್ಷರು ಇದ್ದಾರೆ, ಬಳ್ಳೂರು ಕೆಲಸ ಮಾಡ್ತಾರೆ, ಸೋಮಶೇಖರು ಕೆಲಸ ಮಾಡ್ತಾರೆ, ಇಲ್ಲಿರೋರು ಎಲ್ಲ ಪಕ್ಷಕ್ಕೆ ಕೆಲಸ ಮಾಡುವವರೇ ಇರುವುದೆಲ್ಲ.
ಈಗ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರೇ ಕಾಣುದಿಲ್ಲ.
ಅವ್ರ ಮದುವೆ, ಅವ್ರ ಮಗಳ ಮದುವೆ 16ನೇ ತಾರೀಕು, 18ನೇ ತಾರೀಕು. ಅವ್ರ ಪಾಪ ಅದರ ಬಿಸಿಯಲ್ಲಿದ್ದಾರೆ.
ಇಲ್ಲ ಸರ್, ಈಗ ಅಲ್ಪಸಂಖ್ಯಾತರ ಇಲಾಖೆಯಿಂದ ಯೋಜನೆ ಬಂದಿದೆ, 3 ಕೋಟಿ ರೂಪಾಯಿ ಯೋಜನೆ ಈಗ ತಾನೇ ನೀವು ಹೇಳಿದ್ರಿ ಅಲ್ವಾ? ಅದರ ನಿಬಂಧನೆ ಪ್ರಕಾರ ಏನು ಅಂತ ಹೇಳಿದ್ರೆ, ಆ ಯೋಜನೆ ಪಾಸ್ ಆಗಬೇಕಾದ್ರೆ ಅಲ್ಲಿ ಅಲ್ಪಸಂಖ್ಯಾತರ ಇದರಿಂದ ಇಲಾಖೆಯಿಂದ ಅವರಿಗೆ ಸರಿಯಾದ ಇದಿದ್ರೆ ಮಾತ್ರ, ಗ್ಯಾರಂಟಿ ಲೆಟರ್ ಸಿಕ್ಕಿದ್ರೆ ಮಾತ್ರ ಆ ಅನುದಾನ ನೀವು ಉಪಯೋಗಿಸಬಹುದು.
ನನ್ನ ಕರೆಂಟ್ ಏತಿ ನೆಟ್ವರ್ಕ್
ಈಗ ನೀವು ಹೇಳ್ತಾ ಇದ್ದೀರಿ ಆ ಯೋಜನೆಯನ್ನು ಶಾಸಕರು ಪಡೆದ್ರು, ಬೇರೆ ಬೇರೆ ಕಡೆಯಲ್ಲಿ ಆ ಯೋಜನೆಗಳನ್ನು ತಗೊಂಡೋಗಿ ಹಾಕಿದ್ದಾರೆ.
ಏತಿ ದಿನ ತಲ ಇರುತ್ತೆ ಕಂಟೆಂಟ್ ಎಮ್ಮೆ.
ಆ ಅಲ್ಪಸಂಖ್ಯಾತರು ಇರುವಂಥ ಕಾಲೋನಿಗಳಾಗಿರ್ಬೋದು ಅಥವಾ ರಸ್ತೆಗಳಾಗಿರ್ಬೋದು, ಇಂದಿಗೂ ಕೂಡ ಅಭಿವೃದ್ಧಿ ಕಾಣದೇ ಇರುವಂಥದ್ದು. ಆಗ ಈ ಯೋಜನೆ ಮಿಸ್ಯೂಸ್ ಆಗಬೇಕಾದ್ರೆ ಅಲ್ಪಸಂಖ್ಯಾತರ ನಾಯಕರುಗಳಾಗಿ ನೀವು ಇದನ್ನು ಪ್ರಶ್ನೆ ಮಾಡಲಿಲ್ಲ ಅಂತ.
ನೋಡಿ, ಅಲ್ಪಸಂಖ್ಯಾತರ ಇಲಾಖೆಗೆ ಕೊಡ್ತಕ್ಕಂಥ ಅನುದಾನವನ್ನು ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಕೊಡ್ತಕ್ಕಂಥ ಅನುದಾನವನ್ನು, ಎಲ್ಲ ಅನುದಾನಗಳು ಕೂಡ ಆ ಕ್ಷೇತ್ರದ ಶಾಸಕರ ವಿವೇಚನೆ ಅಡಿಯಲ್ಲಿ ಹಂಚಿಕೆ ಆಗ್ತದೆ. ಇದು ನಮಗೆ ನಿಮಗೆ ಅದು ಅಲ್ಪಸಂಖ್ಯಾತರಿಗೆ ಅಂತ ಇಟ್ಟ ಕೂಡಲೇ ಅಲ್ಪಸಂಖ್ಯಾತರ ನಾಯಕರನ್ನ ಕೇಳಿ ಇಡುವುದಿಲ್ಲ ಎಲ್ಲಿ ಕೂಡ. ಅದು ಶಾಸಕರು ಇಲ್ಲಿ ಏನ್ ಕೊಟ್ಟಿದ್ದಾರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. 3 ಕೋಟಿ ರೂಪಾಯಿ ಅನುದಾನ ಬಂದಿದೆ, ಯಾವ್ಯಾವ ರಸ್ತೆಗಳಿಗೆ ವಿಂಗಡಿಸಿದ್ದಾರೆ ಅಂತ ಹೇಳುವಂಥದ್ದು ಕೂಡ ಪತ್ರಿಕೆಯಲ್ಲಿ ಬಂದಿದೆ.
ಪಟ್ಟಿ ಸಮೇತ ಮೊನ್ನೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ವೈರಲ್ ಕೂಡ ಆಗಿದೆ, ಎಲ್ಲೆಲ್ಲ ಆಗಿದೆ, ಏನೇನಾಗಿದೆ, ಅದರ ನಿಬಂಧನೆಗಳು ಸಮೇತ.
ಅಲ್ಲಲ್ಲ, ಆಗಿದೆ. ಅದೇ ಹೇಳಿದಲ್ಲ, ಅದೆಲ್ಲವನ್ನ ಕೂಡ ಸರ್ಕಾರ 224 ಶಾಸಕರುಗಳಿಗೆ ಕೂಡ ಹಂಚಿಕೆ ಮಾಡ್ತದೆ. ಆಗ ಬಿಜೆಪಿಯಿಂದ ಗೆದ್ದಿರ್ತಕ್ಕಂಥವ್ರು ಇದು ಅಲ್ಪಸಂಖ್ಯಾತರಿಗೆ ಇಟ್ಟಂತ ಅನುದಾನ ನಮ್ಮ ಕ್ಷೇತ್ರಕ್ಕೆ ಬೇಡ ಅಂತ ಹೇಳ್ತಾರ? ಬೇಡ ಅಂತ ಹೇಳ್ತಾರ? ಅವರು ವಿಂಗಡಣೆ ಮಾಡ್ಲಿಲ್ವಾ? ನೋಡಿ, ಅದು ಕನಿಷ್ಠ ಜ್ಞಾನ. ಎಲ್ಲೆಲ್ಲಿ ಇಡಬೇಕಿತ್ತೋ ಅದು ಆ ಭಾಗಕ್ಕೆ ಇಡಬೇಕಿತ್ತು.
ಆಯ್ತು, 3 ಕೋಟಿಯಲ್ಲಿ 2 ಕೋಟಿ ಯೂಸ್ ಮಾಡಿ 1 ಕೋಟಿ ಆದ್ರೆ ಅಲ್ಪಸಂಖ್ಯಾತರ ಇದಕ್ಕೆ ಸಂಬಂಧಪಟ್ಟಂತೆ ಹಾಕ್ಬೇಕಾಗಿತ್ತು.
ಅಥವಾ ರಸ್ತೆ ಈಗ ಅವರು ಯಾಕಂದ್ರೆ ಅದು ನಾನು ಹೇಳಿದಲ್ಲ, ಶಾಸಕರು ವಿಂಗಡಣೆ ಮಾಡಿದ್ರೆ ಅದಕ್ಕೆ ಅದರದ್ದೇ ಆದಂತ ಇಲಾಖೆ ಇದೆ, ಅವರು ಅದನ್ನ ಅಪ್ರೂವಲ್ ತಕೊಂಡು ಪ್ರತಿ ಅನುದಾನಗಳು ಕೂಡ ನೀವು ಹೇಳಿದ್ರಲ್ಲ, ನಿಮಗೆ ಇಷ್ಟು ವರ್ಷದಿಂದ ನೀವು ನಾಯಕರಿದ್ದೀರಿ, ಏನ್ ಮಾಡಿದ್ದೀರಿ ಅಂತ, ಎಲ್ಲ ಸರ್ಕಾರದ ಅನುದಾನಗಳು ಕೂಡ ಆ ಶಾಸಕರ ಶಿಫಾರಸಿನ ಮೇಲೆ ಆಗ್ತದೆ. ಪ್ರತಿಯೊಂದು ಕೂಡ ಅಲ್ಲಿ ಕೂತು ಸರ್ಕಾರದಿಂದ ಬಂದಾಗ ಪಕ್ಷದ ಅಧ್ಯಕ್ಷನಿಗೆ ಪತ್ರ ಬರೆಯುವುದಿಲ್ಲ, ಪ್ರತಿ ಪತ್ರಗಳು ಕೂಡ ಆ ಕ್ಷೇತ್ರದ ಶಾಸಕರಿಗೆ ಬರ್ತದೆ, ಅವರು ಅದನ್ನ ವಿಂಗಡಿಸ್ತಾರೆ. ನಾವೀಗ ಇಲ್ಲಿ ನಮ್ಮಲ್ಲಿ ಆಗತಕ್ಕಂತ ಸಮಸ್ಯೆಗಳು ಇರುವಂತದ್ದು ಇಲ್ಲೇ. ಯಾಕೆಂತ ಹೇಳಿದ್ರೆ ನಿಮಗೆ ಇತ್ತೀಚೆಗೆಲ್ಲ ನೋಡಿ, ನೀವು ಪತ್ರಿಕೆ ಅವರು ನೀವು ಹೋಗಿ ಕೂತಿರ್ತೀರಿ, ಅಲ್ಲಿ ಯಾರು ಕೂತಿರ್ತಾರೆ? ಶಾಸಕರ ಜೊತೆ ಯಾರು ಕೂತಿರ್ತಾರೆ? ಅವರವರ ಪಕ್ಷದ ಅಧ್ಯಕ್ಷರನ್ನು ಕೂರಿಸ್ತಾರೆ. ನೀವು ಎಲ್ಲಿ ಕೂಡ ನಮ್ಮ ನಾಯಕರು ಬಂದಾಗ ನಾವು ಏನು ಅದರಲ್ಲಿ ಹೋಗಿ ಕೂತ್ಕೊಳ್ಳುದಿಲ್ಲ. ಯಾಕೆಂದ್ರೆ ಅವರನ್ನ ಫ್ರೀ ಹ್ಯಾಂಡ್ ಆಗಿ ಬಿಟ್ಟು ಎಲ್ಲ ಜನಪ್ರತಿನಿಧಿಗಳನ್ನ ಯಾವುದು ಆಡಳಿತ ಪಕ್ಷ ಇದೆ ಅವರ ಪ್ರಮುಖ, ನಾನು ಎಲ್ಲರನ್ನು ಕರಿಬೇಕು ಅಂತ ಹೇಳ್ತಾ ಇಲ್ಲ, ಒಂದು ಕರೆದು ಕೂತ್ಕೊಳಿಸಿ ಹೇಳ್ತಿದ್ರೆ ಅವರು ಕೂಡ ಒಂದು ಶಿಫಾರಸು ಏನಾಗಬೇಕು ಅಂತ ಹೇಳುವಂಥದ್ದಕ್ಕೆ ಮಾಡ್ತಾ ಇದ್ರು. ಎಲ್ಲವನ್ನ ರಾಜಕೀಯ ದೃಷ್ಟಿ ಒಂದು ಕನ್ನಡಕದಿಂದ ನೋಡಿದ್ರೆ ಇವಾಗ ಈ ತರ ಆಗ್ತದೆ ಅಂತ. ಅಭಿವೃದ್ಧಿಗೆ ಯಾಕೆ ಹೆಚ್ಚು? ಈಗ ನೀವು ಹೇಳಿದ್ರಿ ಅಂಬೇಡ್ಕರ್ ಭವನ ಇರ್ಬೋದು, ಕ್ರೀಡಾಂಗಣ ನಮಗೆ ಗೊತ್ತಿದೆ. ಎಷ್ಟು ವರ್ಷ ಆಯ್ತು ಸ್ವಾಮಿ ಅದನ್ನ ಒಂದು ಕ್ರೀಡಾಂಗಣಕ್ಕೆ ಅನುದಾನ ಎಷ್ಟು ವರ್ಷ ಆಯ್ತು, ಎಷ್ಟು ಕೋಟಿ? ನೀವು ಒಂದು ಮಾಹಿತಿ ನಾವು ತೆಗ್ದಿದ್ದೇವೆ, ನಮ್ಮ ಹತ್ರ ಇದೆ. ಎಷ್ಟು ಕೋಟಿ ರೂಪಾಯಿ ಆ ಒಂದು ಕ್ರೀಡಾಂಗಣಕ್ಕೆ ವಿನಿಯೋಗಿಸಿದ್ರು? ಯಾವುದೇ ಒಂದು ಯೋಜನೆ ಅನುಷ್ಠಾನಕ್ಕಾದಾಗ DPR ಆದಾಗ ಅದು ಇಷ್ಟು ಕೋಟಿಯಲ್ಲಿ ಅಥವಾ ಇಷ್ಟು ಹಣದಲ್ಲಿ ಅದು ಮುಗಿಸ್ಬೇಕು ಅಂತ ಇರ್ತದೆ ಅಲ್ಲ? ಅದು ಮುಗ್ದಿದ ನಿಮಗೆ ಗೊತ್ತಿದೆ. ನೀವು ಅದನ್ನ ಒಂದು ಕೂಲಂಕುಷವಾಗಿ ಮತ್ತು ಅದನ್ನ ಹತ್ತಿರದಿಂದ ಬಲ್ಲವರು. ಯಾವುದೇ ಯೋಜನೆ ಆದಾಗ, ಯೋಜನೆಗಳ ಅನುಷ್ಠಾನ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೊಂದು ಕಾಲಮಿತಿ ಮತ್ತು ಅದರ ಏನು ಮುಗಿಸ್ಬೇಕು, SR rate ಅಂತ ಇರ್ತದೆ. ಅದಕ್ಕೆ ಪ್ರತಿ ವರ್ಷ SR rate ಜಾಸ್ತಿ ಆಗ್ತದೆ. ಎಷ್ಟು ವರ್ಷದಿಂದ ಅದಕ್ಕೆ ಮಣ್ಣು ಹಾಕಿ ಬರ್ತಾ ಇದೆ? ಇಲ್ಲೇ ಇದೆ ಅಂಬೇಡ್ಕರ್ ಭವನ, ಎಷ್ಟು ವರ್ಷದಿಂದ ಪೆಂಡಿಂಗ್ ಇದೆ? ನಮಗೆ ಇಚ್ಛಾಶಕ್ತಿಯ ಕೊರತೆ ಕಡಿಮೆ ಆದ್ರೆ ಇಂಥ ಸರ್ಕಾರಿ ಯೋಜನೆಗಳು ಪೆಂಡಿಂಗ್ ಆಗ್ಲಿಕ್ಕೆ ಅಥವಾ ಮುಂದೆ ಹೋಗ್ಲಿಕ್ಕೆ ಕಾರಣ ಆಗ್ತದೆ. ಅದ್ರ ಇಚ್ಛಾಶಕ್ತಿ ಇದ್ರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳು ಮಾಡ್ತಾ ಇಲ್ವೋ? ಬೇರೆ ಬೇರೆ ಕ್ಷೇತ್ರದವರು ಅವರೇನಲ್ಲಿ ಪಕ್ಷದ ವಿಚಾರವನ್ನು ಇಟ್ಕೊಂಡು ನೋಡಿದ್ದಾರೆ. ಈ ಜಿಲ್ಲೆಯಲ್ಲಿ ಇತರ ಪಕ್ಷಗಳ ಶಾಸಕರಿದ್ದಲ್ಲಿ ಮಾಡ್ತಾ ಇಲ್ವೋ?
ಅದಕ್ಕೆ ನಿಮ್ಮ ಈಗ ನಿಮಗೆ ಅದಕ್ಕೆ ಈಗ ಒಂದು ನಿಮಿಷ, ನಿಮಗೆ KDPಯಲ್ಲಿ ಅವಕಾಶ ಸಿಗ್ತದೆ, ನಗರ ಪಂಚಾಯತಿಯಲ್ಲಿ ಅವಕಾಶ ಸಿಗ್ತದೆ.
ನೋಡಿ, ಅದಕ್ಕಾಗಿ
ನಿಮ್ಮ ಪಕ್ಷದ ಸದಸ್ಯರುಗಳು ಅಥವಾ ಸಂಬಂಧಪಟ್ಟ ಈ ನಾಯಕರುಗಳು ಅಲ್ಲಿ ಏಕೆ ಶಾಸಕರನ್ನ ಕೇಳ್ತಾ ಇಲ್ಲ, ಒತ್ತಡ ಆಗ್ತಾ ಇಲ್ಲ ನೀವು ಏಕೆ ಇದೆ ಅಂತೇಳಿ ಇದರ ಬಗ್ಗೆ ಕ್ರಮ ಕೈಗೊಳ್ಳುವಂಥದ್ದು ಮಾಡ್ತಾ ಇಲ್ಲ.
ನೋಡಿ, ನಮಗೆ ನಮ್ಮ ಪಕ್ಷಕ್ಕೆ ಬಹಳ ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ನಾವು ನಾಮಕರಣ ಮಾಡಿದಂತ ಎಲ್ಲ ತಂಡಗಳು ವಿಶೇಷವಾಗಿ ಕೆಲಸ ಮಾಡ್ತಾ ಇದೆ. 2 ವರ್ಷದಿಂದ, ಒಂದು ವರ್ಷ ಆಗಿರ್ಬೋದು, ತಡ ಆಗಿರ್ಬೋದು, ಲೇಟ್. ನೀವು ಗ್ಯಾರಂಟಿ ಅನುಷ್ಠಾನ ಸಮಿತಿ ಇರ್ಬೋದು, ಇಡೀ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಪ್ರತಿ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ಎಲ್ಲಿ ಯಾರಿಗೆ ಬರ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಅಂತ ಹೇಳುವಂಥದ್ದನ್ನ ಕಂಡು ಹುಡುಕಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗಿ ಸಮಸ್ಯೆಯನ್ನು ಆಲಿಸಿದ್ದಾರೆ, ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ನೀವು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಹಿಂದಿನ ಸಂದರ್ಭದಲ್ಲಿ ಎಷ್ಟೋ ವರ್ಷಗಳು ಆಸ್ಪತ್ರೆಯಲ್ಲಿ ಎಷ್ಟೋ ಮೀಟಿಂಗ್ ಆಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನೀವು ನಗರ ವ್ಯಾಪ್ತಿಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಿಕೊಂಡು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರು ಪ್ರತಿಯೊಬ್ಬ ರೋಗಿಯ ಮನದಲ್ಲಿರುವಂತಹ ಕೆಲಸವನ್ನು ಮಾಡಿದ್ದಾರೆ. ನಾನು ಅದನ್ನು ವಿವರಣೆ ಮಾಡಿಕೊಳ್ಳಿಕ್ಕೆ ಹೋಗುದಿಲ್ಲ, ಗೊತ್ತಿದೆ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಇತ್ತೀಚೆಗೆ ಆಗಿರ್ತಕ್ಕಂಥ ಮೆಸ್ಕಾಂ ಸಮಿತಿ ಇರ್ಬೋದು, ಎಷ್ಟೋ ವರ್ಷಗಳಿಂದ ಮೆಸ್ಕಾಂ ಸಮಿತಿಗಳಿತ್ತು. ಇವತ್ತನ್ನು ಒಟ್ಟು ಸೇರಿಸಿ ಎಲ್ಲ ಸಮಸ್ಯೆಗಳನ್ನ ಬಗ್ಗೆ ಅದನ್ನ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಕೆಲಸವನ್ನು ಮಾಡ್ತಾ ಇದೆ. ನಾವು ನಮ್ಮ ಪಕ್ಷದ ಕಡೆಯಿಂದ ಏನೇನು ಮಾಡಬೇಕು ಅದನ್ನ ಅಧಿಕಾರಿಗಳ ಮಟ್ಟದಲ್ಲಿ ನಮಗೆ ಶಾಸಕರ ಸಹಕಾರ ಇದೆಯೋ ಇಲ್ವೋ ಒಂದು ನಾವು ಅದನ್ನ ಗಮನಕ್ಕೆ ತಗೊಳ್ಬೋದು. ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರು ಅಥವಾ ಕಾರ್ಯಕರ್ತರಾಗಿ ದುಡಿದವರನ್ನ ನಾವು ಸಮಿತಿಗಳಲ್ಲಿ ಆಯ್ಕೆ ಮಾಡಿದ್ದೇವೆ. ಅವರು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರಿಂದಾಗಿ ಇವತ್ತೆಲ್ಲ ಸಮಸ್ಯೆಗಳು ಜನರ ಮುಂದೆ ಬರ್ತಾ ಇದೆ. ಆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವಂತ ಒಂದು ಹೆಮ್ಮೆ ಕೂಡ ನಮಗಿದೆ.
ಎಲ್ಲದಕ್ಕೂ ಮಿಗಿಲಾದೊಂದು ಆಧಾರ ಕೇಂದ್ರನೇ ಸುಳ್ಯದಲ್ಲಿಲ್ಲ ಸರ್.
ಅದೇ ಎಲ್ಲದಕ್ಕೂ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಮ್ಮ ಸಾಮಾನ್ಯ ಕಾರ್ಯಕರ್ತರಿಂದ ಜನಪ್ರತಿನಿಧಿ ಅಲ್ಲ ಅದು.
ಸರ್, ಒಂದು ಆಧಾರ್ ಕೇಂದ್ರನೇ ಸುಳ್ಯಕ್ಕೆ ಒಂದು ತರ್ಲಿಕ್ಕೆ ಆಗ್ಲಿಲ್ಲ.
ಸೆಂಟ್ರಲ್ ಗವರ್ಮೆಂಟ್ ಮಾಡಬೇಕು.
ಎಷ್ಟು ಟೈಮ್ ಆಯ್ತು
ಅಲ್ಲ, ಆಧಾರ್
ನೋಡಿ ನೋಡಿ
ಆಧಾರ್ ಒಂದು ಕೇಂದ್ರ ಇಲ್ಲ. BPL ration ಕಾರ್ಡ್ಗೆ ಅರ್ಜಿ ಕೊಟ್ಟು ಇನ್ನೂ ಕೂಡ ಅದು ಪಾಸ್ ಆಗದೆ, ಅದು ಆಗ ಯಾವುದು ಆನ್ಲೈನ್ ಅಲ್ಲಿ ಅದರ ಆಪ್ಷನ್ ಬರುತ್ತೆ, ಟೈಮ್ ಎಷ್ಟಾಯ್ತು?
ನೋಡಿ, ಎಲ್ಲದಕ್ಕೂ ಕಾರಣ ಆಧಾರೇ. ಈಗ ಪ್ರತಿಯೊಂದಕ್ಕೂ ಆಧಾರ್.
ಎಲ್ಲಿ ಉಂಟು ಸುಳ್ಯದಲ್ಲಿ ಕೇಂದ್ರ ಇಲ್ಲ.
ಆಧಾರ್ ಕೇಂದ್ರ ಸುಳ್ಯಕ್ಕೆ ಆಧಾರ್ ಯಾರು, ಎಲ್ಲಿಂದ ಇಂಪ್ಲಿಮೆಂಟೇಷನ್ ಎಲ್ಲಿಂದ?
ಅದು ನೀವು ಹೇಳಿದಾಗ ಅವರು ಇನ್ನೊಬ್ಬರ ಮೇಲೆ ಅಲ್ಲ, ನೀವೇನ್ ಮಾಡ್ತಾ ಇದ್ದೀರಿ?
ನೋಡಿ, ಕೇಂದ್ರ ಸರ್ಕಾರದಿಂದ ಇಂಪ್ಲಿಮೆಂಟೇಷನ್ ಆಗತಕ್ಕಂತ ಒಂದು ವ್ಯವಸ್ಥೆ ಅದು. ಅದನ್ನ ನಾವು ರಾಜ್ಯ ನಾನ್ ಮಾಡ್ತೇನೆ ಅಂತ ನಾನು ನಾಳೆ ಹೋಗಿ ಕೂತ್ರೆ ನನ್ನಿಂದ ಆಗತಕ್ಕಂತ ಕೆಲಸ ಅಲ್ಲ. ಆದ್ರೂ ಕೂಡ ನಮ್ಮ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿ ಹೊಸ ಆಧಾರ್ ಕೇಂದ್ರಕ್ಕೆ ನಮ್ಮ ಕೆಲವು ಪ್ರಯತ್ನಗಳು ಆಗ್ತಾ ಇದೆ. ಅದು ಇವತ್ತಿಂದ ನಾಳೆಗೆ ಆಗ್ತಕ್ಕಂಥ ಇನ್ನೊಂದು ಶಿಫಾರಸು ಇಟ್ಕೊಂಡು ಆಗ್ತಕ್ಕಂಥ ಕೆಲಸ ಅಲ್ಲ. ಅದರಿಂದ ಅದು ಆಗ್ತದೆ, ಹಂತಹಂತವಾಗಿ ಆಗ್ಬೇಕು. ಯಾಕಂದ್ರೆ ಸರ್ಕಾರ ಯೋಜನೆಗಳು ಪ್ರತಿಯೊಂದು ಕೂಡ ಇವತ್ತಿನ ನಾಳೆಗೆ ಇಂಪ್ಲಿಮೆಂಟೇಷನ್ ಟ್ರೈನ್ಡ್ 2 employees Sullia head post office ಅಲ್ಲಿ ಇದೆ ನೋಡಿ. ಅದನ್ನ ಆನ್ಲೈನ್ ಅಲ್ಲಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅದಕ್ಕೆ ಅದರದ್ದೇ ಇಲ್ಲ. ಪೋಸ್ಟ್ ಆಫೀಸ್ ಯಾವ್ದ್ರ ಅಂಡರ್ ಬರ್ತದೆ? ಯಾಕಂದ್ರೆ ಇಲ್ಲಿ ಕೇಳ್ತಾರೆ, ನಮಗೊಂದು ಅಪ್ರೂವಲ್ ಕೊಟ್ರೆ ನಾವು ದಿನ ಆಧಾರ್ ಕೇಂದ್ರವನ್ನು ಓಪನ್ ಮಾಡ್ತೇವೆ ಅಂತ ಸುಳ್ಯ ತಾಲೂಕಿನ ಪೋಸ್ಟ್ ಡಿಪಾರ್ಟ್ಮೆಂಟ್ ನವರು ಹೇಳ್ತಾರೆ. ಈಗ ಮೊನ್ನೆ ಅವರನ್ನ ಕರೆಸಿ ನಾವು ಇಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ಒಂದು ದಿವಸ ಮಾಡಿದ್ವಿ, ಅದಕ್ಕೆ 2 ದಿವಸ.
ಗ್ಯಾರಂಟಿ 2 ದಿವಸ.
ಅವತ್ತು ಕೂಡ ನಾನು ಸುಳ್ಯದ ಪೋಸ್ಟ್ ಮಾಸ್ಟರ್ನ ಭೇಟಿ ಮಾಡಿದ್ದೆವು. ಅವರು ಅದನ್ನ ಹೇಳ್ತಾರೆ, ನಮಗೆ ಅಪ್ರೂವಲ್ ಕೊಡ್ಲಿ, ಅದು ಯಾವ್ದು UID, ಹೌದು, ಅದನ್ನ ಟ್ರೈನ್ಡ್ ಜನ ಇದ್ದಾರೆ, ಅದನ್ನ ಮಾಡು
ಅದಾಗಲ್ಲ, ಅವರು ಎಕ್ಸಾಮ್ ಮಾಡುದು. ಎಕ್ಸಾಮೇ ಕರೀತಿಲ್ಲ ಅವರು. ಎಕ್ಸಾಮ್ ಕರೆದು ಅವ್ರನ್ನ ಅಪಾಯಿಂಟ್ಮೆಂಟ್.
ಅಲ್ಲ. ಆಲ್ರೆಡಿ ಟೆಂಟ್ ಆದವರು ಇಬ್ಬರು ಇದ್ದಾರೆ, ಸುಳ್ಯ ಪೋಸ್ಟ್ ಆಫೀಸ್ ಅಲ್ಲಿ ಇಬ್ಬರು ಇದ್ದಾರೆ. ನಾನು ಮೊನ್ನೆ ಮಾತಾಡಿದೆ ನಾವು.
ನನಗೆ
ಆದ್ರೆ ನನಗೆ ಅವ್ರಿಗೆ ಅಪ್ರೂವಲ್ ಕೊಡ್ಬೇಕು, ಇಂಥವ್ರು ಮಾಡಿ ಅಂತ.
ನನಗೆ ನಮ್ಮ ಇವರಿಗೆ
ಮಾಡಿದ್ರೆ ಅಲ್ಲೇ ಮಾಡ್ತಾರೆ. ಈಗ ಕೊಡುವಂತ ಕೆಲಸ ಆಗ್ತಾ ಇಲ್ಲ.
ಅಲ್ಲ, ಎಕ್ಸಾಮ್ ಬರೆದು ಅವಳು ಅದು ಪಾಸ್ವರ್ಡ್ ಕೊಡ್ಬೇಕು ಎಕ್ಸಾಮ್ ಅಲ್ಲಿ.
ಟ್ರೈನಿಂಗ್ ನನಗೆ ಹೋಗಿದೆ.
ನಾವು ಹೇಳ್ತಾ ಇರೋದು ಕೆಲಸಗಳಾಗದೆ ಇರ್ತಕ್ಕಂಥ ವಿಷಯಕ್ಕೆ ಏನು ಸಮಸ್ಯೆಗಳಿದೆ ಅಂತ ಕೂಡ ಅದನ್ನ ಹೇಳ್ತಾ ಇದ್ದೇವಲ್ಲ ನಾವು. ಯಾಕೆ ಆಗ್ಲಿಲ್ಲ, ಎಲ್ಲಿ ಸಮಸ್ಯೆ ಇದೆ ಅಂತ ಇದ್ದದನ್ನು ಕೂಡ ನಾವು ಕಂಡು ಹುಡುಕಿದ್ದೇವೆ. ಆ ಸಮಸ್ಯೆ ಇಂತಲ್ಲೇ ಇದೆ ಅಂತ ಹೇಳ್ತೇವೆ ನಾವು.
ಸರ್, ಈಗ ಓಕೆ, ನಿಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಅಲ್ವಾ? ಈ ಬಗ್ಗೆ ಅವರ ಗಮನಕ್ಕೆ ತರಲಿಲ್ಲ ನೀವು? ತಂದಿದ್ದಾರೆ. ಉಸ್ತುವಾರಿ ಸಚಿವರನ್ನೇ ಹಿಡಿದು ನೀವು ಮಾಡಿಸ್ಬೋದಿತ್ತಲ್ಲ ಸರ್?
ಹೌದು, ಅಲ್ಲಲ್ಲ
ಶಾಸಕರು
ಅಲ್ಲ, ಅವರು
ನೋಡಿ
ಇದ್ದಾರೆ ಸರ್.
ಉಸ್ತುವಾರಿ
ನೋಡಿ
ಹೌದು, ಉಸ್ತುವಾರಿ ಸಚಿವರು ಎಷ್ಟು ಪರಿಹಾರಕ್ಕೆ ಮಾಡಿದ್ದಾರೆ.
ಸಚಿವರಾಗಿ 2 ವರ್ಷದಲ್ಲಿ ಸುಳ್ಯದ ಸಮಸ್ಯೆ ಪರಿಹಾರಕ್ಕೆ ಏನಾದ್ರು ಒಂದು ಮಾಡಿದ್ದಾರೆ ಕೆಲವರು.
ಮಾಡಿದ್ದಾರೆ. ನೀವು ಎಲ್ಲ ನೋಡಿ
ಈ ಹಿಂದಿನ
ಹೇಳಿ ಹೇಳಿ, ನೀವು ಏನು ಮಾಡಿದ್ದಾರೆ ಅಂತ ಹೇಳಿ.
ಅವರಿಗೆ
ಅಥವಾ ಯಾವ್ದಾದ್ರು
ಮೂಲಭೂತ ಸಮಸ್ಯೆಗಳಿಗೆ ಸಣ್ಣ ಪುಟ್ಟ ಆಧಾರ ಸಮಸ್ಯೆಯೇ
ಸರ್,
ನೋಡಿ, ಅವರೇ ಸ್ವತಃ ಇಲ್ಲಿ ಬಂದು
ಕೊನೆಗೊಳ್ಳಿಲ್ಲ.
ಟ್ರ್ಯಾಕ್ಟರ್ ಎಲ್ಲ ಬಂದದ್ದು ಅವರಿದ್ದಾರೆ.
ಹೌದು
ಈ ಹಿಂದಿನ ಸಚಿವರು ಯಾರು, ವಿದ್ಯುತ್ ವಿಭಾಗದ ಸಚಿವರು DK Shivakumar ಅವರು ಸುಳ್ಯಕ್ಕೆ ಬಂದಾಗ ಸುಳ್ಯದಲ್ಲಿ ಹೇಳಿ ಹೋಗಿದ್ದಾರೆ. ನಿಮ್ಮದೇ ಪಕ್ಷದ ನಾಯಕರ ಒಬ್ಬರ ಮನೆಯಲ್ಲಿ ಅವರು ಹೇಳಿ ಹೋಗಿದ್ದಾರೆ. ಹೇಗೆಂತ ಹೇಳಿದ್ರೆ, ಈ ಸರ್ಕಾರ ಮುಗಿಯೋದ್ರ ಒಳಗಡೆ 110 ಅನ್ನು ಮಾಡಿ ಮುಗಿಸ್ತೇವೆ ಅಂತ.
ಇಲ್ಲಿ MLA ಬರಲಿ, ಅಲ್ಲ, ಇಲ್ಲಿ MLA ಬರಲಿ,
ಅವ್ರು ಹೇಳಿ ಆಗ್ಲಿಲ್ಲ. ಅವರು ಇವತ್ತು ರಾಜ್ಯಾಧ್ಯಕ್ಷರು, ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈಗ ನೀವು ಈಗ ಹೇಳ್ತಾ ಇದ್ದೀರಿ ಅದನ್ನು ನಾವು ಸಚಿವರ ಗಮನಕ್ಕೆ ತಂದು ಮಾಡ್ತೇವೆ. ಅವರೇ ಮಾಡ್ಲಿಕ್ಕೆ ಆಗದ್ದು.
ನೋಡಿ ನೋಡಿ ಅವರು ಬಂದಾಗ ಈ ಕ್ಷೇತ್ರದ ಬಗ್ಗೆ ಅವರು ಸಂಚಾರ ಮಾಡಿದಾಗ ಕ್ಷೇತ್ರದವರು ಅವರ ಗಮನಕ್ಕೆ ತರ್ತಾರೆ, ಇಂಥದ್ದೆಲ್ಲ ಸಮಸ್ಯೆಗಳು ಇಲ್ಲಿ ಉಂಟು ಅಂತ.
ಈಗ ನೀವು ಯಾವ ರೀತಿಯಲ್ಲಿ ಅಂತ
ನೋಡಿ ಬನ್ನಿ ಮಾಡಿಕೊಡುವ ಅಂತ ಹೇಳ್ತಾರೆ. ನಾವು ಆಗ್ಲೇ ಹೋದ ಕೂಡಲೇ ಒಂದು ವಿಷಯವನ್ನ ಒಬ್ಬರ ಗಮನಕ್ಕೆ ತಂದ ಕೂಡಲೇ ಒಂದು ಅದಕ್ಕೆ ಪ್ರೋಸೆಸ್ ಅಂತ ಇರ್ತದೆ. ವಿಷಯ ನಾವು ಆಗಾಗಲೇ ಹೇಳಿದೆ, ಹಿಂದಿನ ಸರ್ಕಾರ ಇದ್ದಾಗಲೇ ಅಡಿಗಲ್ಲು ಹಾಕಿದ್ರು ಸಮೇತ ಟೆಂಡರ್ ಆಗದ ಕಾಮಗಾರಿ ಅಡಿಗಲ್ಲು ಹಾಕಿದ್ರು ಸಮೇತ ಅದು ಕೆಲಸ ಆಗಿರ್ಲಿಲ್ಲ, ಟೆಂಡರ್ ಆಗಿರ್ಲಿಲ್ಲ. ಆ ನಂತರ ಅದಕ್ಕಿರ್ತಕ್ಕಂಥ ಲೋಪದೋಷಗಳು, ಒಂದು ಕೆಲಸ ಆಗ್ಬೇಕು ಅಂದ್ರೆ ಬೇರೆ ಬೇರೆ ಇಲಾಖೆಗಳ ಕ್ಲಿಯರೆನ್ಸ್ ಟೆಕ್ನಿಕಲ್ ಇರ್ತದೆ, ಅದೆಲ್ಲವನ್ನ ಪರಿಹಾರ ಮಾಡಿಕೊಂಡು ಮಾಡಿದಾಗ ನಿಮಗೆಲ್ಲ ಗೊತ್ತಿ, ಪತ್ರಿಕೆಯಲ್ಲಿ ಬಂತು ಒಮ್ಮೆ ನಗರ ಪಂಚಾಯತಿನ ಸಭೆಯಲ್ಲಿ ಬಗ್ಗೆ ಎಲ್ಲ ಇರ್ತಕ್ಕಂಥ ಕೇಸುಗಳು ಮುಗಿದಿದೆ ಅಂತ ಬಂತು.
ಜೋಡಣೆ ಆಗಬೇಕಲ್ಲ.
ಇದು ಹೊಸ ಕೇಸುಗಳು ವಾಪಸ್ ಸ್ಟಾರ್ಟ್ ಆಯಿತು ಒಂದು ಹಂತದಲ್ಲಿ.
ಅಲ್ಲ ಸರ್, ವಿರೋಧ ಪಕ್ಷದಲ್ಲಿ ನೀವಿದ್ದೀರಿ ಸುಳ್ಯದಲ್ಲಿ. ಸಣ್ಣ ಪುಟ್ಟ ಅಂದ್ರೆ ತಾಲೂಕು ಕಚೇರಿಯಲ್ಲಿ ನೀರು ಸೋರ್ತಾ ಇದೆ, ಅಧಿಕಾರಿಗಳಿಗೆ ಕೂರ್ಲಿಕ್ಕೆ ಜಾಗ ಇಲ್ಲ, ದಂಬೆ ಕಟ್ಟಿ ಬಕೆಟಿಗೆ ನೀರು ತುಂಬಿಸಿ ಎತ್ಕೊಂಡು ಹೋಗುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. 10 ವರ್ಷ ಕೂಡ ಆ ಕಟ್ಟಡಕ್ಕೆ ಆಗಿಲ್ಲ. ಇಂಥ ಸಮಸ್ಯೆಗಳೆಲ್ಲ ಪತ್ರಿಕೆಯಲ್ಲಿ ಬರಬೇಕಾದ್ರೆ ಒಂದು ವಿರೋಧ ಪಕ್ಷದವರಾಗಿ ನೀವು ಅಲ್ಲಿ ಹೋಗ್ತಿದ್ದೀರಾ, ಏನು ಈ ಸಮಸ್ಯೆ ಅಂತ ನೋಡ್ತಾ ಇದ್ದೀರಾ, ಅದರ ಬಗ್ಗೆ ಗಮನ ಕೊಡ್ತಾ ಇದ್ದೀರಾ, ಅದನ್ನು ಆಡಳಿತದಲ್ಲಿ ಇರುವವರ ವಿಷಯ ಇವರಿಗೆ ಗಮನಕ್ಕೆ ಕೊಡ್ತಾ ಇದ್ದೀರಾ, ಅದು ಸರಿ ಮಾಡಿ ಇದು ಸರಿ ಮಾಡಿ ಅಂತ. ಯಾವುದೂ ಇಲ್ಲ. ಸುಳ್ಯದ ಸಮಸ್ಯೆ ಒಂದೇ ಒಂದು ಕೆಲಸ ಕಾರ್ಯಗಳು ಸುಳ್ಯದಲ್ಲಿ ನಡೀತಾ ಇಲ್ಲ. ಇದು ನಿಮ್ಮ ಹತ್ರ ಕೇಳಿದ್ರೆ ನೀವು ಹೇಳ್ತೀರಿ ಶಾಸಕರ ವೀಕ್ನೆಸ್, ಶಾಸಕರ ಹತ್ರ ಕೇಳಿದ್ರೆ ಅದು ಹೇಳ್ತೀರಾ ಆಡಳಿತ ಪಕ್ಷದವರು
ಇದು ಕಟ್ಟಿಸಿದವರು ಯಾರು? ತಾಲೂಕು ಆಫೀಸ್ ಕಟ್ಟಿಸಿದವರು ಯಾರು ಸರ್?
ಯಾರೇ ಕಟ್ಟಿಸಲಿ, ಯಾರೇ ಕಟ್ಟಿಸಲಿ,
ಅಲ್ಲ ಅಲ್ಲ, ಯಾರು ಕಟ್ಟಿಸಿದ್ರು
ಸರ್?
ಸುಳ್ಯದ ಸೊತ್ತು ಅದು,
ಹಾಗೆ ಸರ್, ಅಲ್ಲಿ ತಾಲೂಕ್
ಸರ್, ಈಗ ನೀವು ಹೇಳಿದ್ರಿ
ಸುಳ್ಯದ ಸೊತ್ತ, ಸರ್ಕಾರಿ
ಸರ್?
ಸರ್ಕಾರ ಅಲ್ಲ,
ಹಣ.
ಸರ್, ಸರ್ಕಾರ
ಕಟ್ಟಿಸಿದವರು ಬಿಜೆಪಿ ಸರ್ಕಾರದವರು, ಅದು ಕಳಪೆ ಆಗಿದೆ ಅಂತ ನಿಮಗೆ ಗೊತ್ತಾಯ್ತಲ್ಲ ಈಗ,
ಸರ್, ವಿರೋಧ
ಆಯ್ತು,
ಯಾಕೆ ನೀವು ಪ್ರತಿಭಟಿಸಲಿಲ್ಲ?
ಪಕ್ಷವಾಗಿ ನಾವು
ಮಾಡ್ತಾ ಇದ್ದೇವೆ, ಇನ್ನು ಮಾಡ್ತೇವೆ.
ಸರ್, ಈಗ ನೀವು ಅವಾಗ
ನೆಕ್ಸ್ಟ್ ಇಯರ್ಗೆ ಸರ್ವೆ ಇಲಾಖೆ ಇಲ್ಲ ಸರ್.
ಮೊನ್ನೆ ಮಡಿಕೇರಿ ಕೊಡಗಿಂದ ಬರುವಾಗ ಒಂದು ತಡೆಗೋಡೆ ಕಟ್ಟಿದ್ರು ಬಿಜೆಪಿ ಅವರು
ಹೇಳಿದ್ರಿ
ಹೌದು,
ಎಷ್ಟೋ ಕೋಟಿಗೆ, ಅದನ್ನ ನಿಲ್ಲಿಸಿ ಈಗ ಇದು ಮಾಡಿದ್ದಾರೆ. ಇದನ್ನು ಕೂಡ ನೋಡುವ ಮುಂದೆಗೆ.
ಸರ್, ಈಗ ನೀವು ಅವಾಗ ಹೇಳಿದ್ರಿ
ಅಲ್ಲ, ಪೇಪರ್ ಅಲ್ಲಿ ಬಂದು ಸುಮಾರು ದಿವಸ ಆಯ್ತು, ಇನ್ನು ಕೂಡ ನೀವು ಯಾಕೆ
ನೋಡಿದ್ದೇವೆ, ನಮ್ಮ
ಅವಾಗ
ಅದಕ್ಕೆ ಮುತುವರ್ಜಿ ತಕೊಳ್ಳಿಲ್ಲ ಅಂತ ಅಷ್ಟೇ.
ಕ್ಯಾಮರಾದಲ್ಲಿ ಇದೆ. ಮತ್ತೆ ಇನ್ನೊಂದು ಕಾಂಗ್ರೆಸ್ಗಿಂತ ಜಾಸ್ತಿ ಅಲ್ಲಿರುವಂತ ಅಧಿಕಾರಿಗಳದ್ದು ಕೂಡ ಜವಾಬ್ದಾರಿ ಇದೆ. ಯಾರು ತಾಲೂಕಿನ ಅಧಿಕಾರಿಗಳು ಯಾರು, ಅವರು ಕೂಡ ಅದನ್ನು ಜವಾಬ್ದಾರಿ ವಹಿಸಬೇಕು. ಅವರ ಇದು ಸೋರ್ತಿದೆ, ಅವರ ಪರಿಸರ ಶುಚಿತ್ವ ಸರಿ ಇಲ್ಲ, ಕಾಡು ಕಡ್ದಿಲ್ಲ, ಇದನ್ನು ಕಾಂಗ್ರೆಸ್ನವರು ಹೇಳ್ಬೇಕಾಗಿಲ್ಲ. ಅಧಿಕಾರಿ ಅವರಿಗೂ ಜವಾಬ್ದಾರಿ ಇದೆ, ತಹಶೀಲ್ದಾರಿಗೆ ಜವಾಬ್ದಾರಿ ಇದೆ.
ನೀವು ಬಿಸಿ ಮುಟ್ಟಿಸಿದ್ರಲ್ಲ ಸರ್, ನಿಮ್ಮ ಬಿಸಿ ಮುಟ್ಟಿದ್ರೆ ವಿರೋಧ
ಸರ್ ಈಗ
ನಾವು ಬಿಸಿ ಮುಟ್ಟಿಸ್ತೇವೆ.
ಪಕ್ಷದ
ಗಂಗಣ್ಣ ಯಾವಾಗ ಹೋಗಿ ಬಿಸಿ ಮುಟ್ಟಿಸ್ತಾರೆ?
ಸರ್ ಈಗ
ಇವತ್ತು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಿಸಿ ಮುಟ್ಟಿಸಿ ಬಂದರು.
ಅಲ್ಲಿ ಅಲ್ಲಿ ಪ್ರಮುಖ ಅಧಿಕಾರಿಗಳನ್ನು ತರೋದು ಕೂಡ ನಿಮ್ಮ ಸರ್ಕಾರ ಅಲ್ಲ ನೇಮಕ ಮಾಡುದು, ಅಥವಾ ನಿಮ್ಮ ಇಲ್ಲಿ
ಸರ್ ಈಗ
ಬೇಕಾದವರನ್ನು ತರಿಸಿರ, ಬೇಡದವರನ್ನು ಕಲಿಸಿರ.
ಅಭಿಪ್ರಾಯದವರೇ ನೇಮಕ ಮಾಡ್ತಾರೆ. ಆಗಿರುವಾಗ ನಿಮಗೆ ಕೂಡ ಜವಾಬ್ದಾರಿ ಇದೆ.
ಮಾಡುವ ಮಾಡುವ ಅದನ್ನು ಮಾಡುವ.
ಖಾಲಿ ಖಾಲಿ ಪ್ರಶ್ನೆ ಸಾಕಾಗುದಿಲ್ಲ ಅವರಿಗೆ, ಪ್ರಶ್ನೆ ಪ್ರತಿಭಟನೆ.
ಹಾಗೆಲ್ಲ ಸರ್, ಈಗ ಇಲ್ಲಿ ಅಂಬೇಡ್ಕರ್ ಭವನ ಇರ್ಬೋದು ಅಥವಾ ಅಂಬೇಡ್ಕರ್.
ಯಾವುದು?